ಪಶ್ಚಿಮ ಘಟ್ಟದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ತುಂಬುವ ಹಂತಕ್ಕೆ ಬಂದಿದೆ ನವಿಲು ತೀರ್ಥ ಜಲಾಶಯ. ಬೆಳಗಾವಿ ಸವದತ್ತಿ ತಾಲೂಕಿನ ಮುನವಳ್ಳಿಯ ನವಿಲು ತೀರ್ಥ ಇದು. ಭಾರೀ ಮಳೆಗೆ ಮಲಪ್ರಭಾ ನದಿ ಒಳಹರಿವು ಹೆಚ್ಚಳ ಆಗಿದೆ. ಮಲಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ನವಿಲು ತೀರ್ಥ ಡ್ಯಾಂನ ಗರಿಷ್ಠ ಮಟ್ಟ 2079.50 ಅಡಿ ಸದ್ಯ ಭರ್ತಿಯಾಗಿದೆ. ತುಂಬುವ ಹಂತಕ್ಕೆ ಬಂದಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈಗಾಗಲೇ 2074.80 ಅಡಿ ಭರ್ತಿಯಾಗಿದೆ. ಮಲಪ್ರಭಾ ನದಿಗೆ ಸದ್ಯ 7286 ಕ್ಯೂಸೆಕ್ ಒಳಹರಿವು ಬರ್ತಾ ಇದೆ. ಡ್ಯಾಂನಿಂದ ಈಗಾಗಲೇ ನೀರನ್ನು ಕೂಡ ಹೊರಬಿಡಲಾಗಿದೆ. 2894 ಕ್ಯೂಸೆಕ್ ನೀರನ್ನು ಹೊರಗೆ ಬಿಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪಶ್ಚಿಮ ಘಟ್ಟದಲ್ಲಿ ಮಳೆಯ ಅಬ್ಬರ ಮುಂದುವರಿದಂಥ ಕಾರಣಕ್ಕಾಗಿ ನವಿಲು ತೀರ್ಥ ಡ್ಯಾಮ್ ತುಂಬುವ ಹಂತಕ್ಕೆ ಬಂದಿದೆ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಬಳಿ ಇರುವಂಥ ನವಿಲು ತೀರ್ಥ ಡ್ಯಾಮ್ ಇದು.